ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರಾಮಾಗಿ ಖುಷಿ ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ನನ್ನ ಕಿರು ಪರಿಚಯವನ್ನು ಹಂಚ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ರಶ್ಮಿ, ನಮ್ಮ ಮನೆಯವ್ರ ಹೆಸರು ಬಂದು ವಿನಯ್. ನಮಗೆ ಇಬ್ಬರು ಮುದ್ದಾದ ಮಕ್ಕಳು. ನನ್ನ ಮೊದಲನೇ ಮಗು ಗಂಡು, ಎರಡನೇ ಮಗು ಹೆಣ್ಣು. ನನ್ನ ಮಗನ ಹೆಸರು ಬಂದು ಅದ್ವಿಕ್, ಅವನಿಗೆ ಟೂ ಇಯರ್ಸ್ ಲೆವೆನ್ ಮಂತ್. ಹಾಗೂ ನನ್ನ ಮಗಳ ಹೆಸರು ಬಂದು ಧೃತಿ, ಅವಳಿನ್ನೂ ಫೋರ್ ಮಂತ್ಸ್ ಬೇಬಿ. ನಾವಿರೋದು ದಾವಣಗೆರೆಯಲ್ಲಿ. ನಾವು ನಮ್ಮ ಮನೇಲಿ ಯಾರ್ಯಾರು ಇದ್ದೀವಿ ಅಂದರೆ ನಾನು, ನಮ್ಮ ಅತ್ತೆ, ನಮ್ಮ ಮನೆಯವರು, ನಮ್ಮ ಇಬ್ಬರು ಮುದ್ದಾದ ಮಕ್ಕಳು. ಈ ಚಾನಲಲ್ಲಿ ನೀವು ನನ್ನ ನನ್ನ ಚಾನಲಲ್ಲಿ ನೀವು ಏನೇನು ನೋಡ್ಬೋದು ಅಂದರೆ ಅಡುಗೆ ರೆಸಿಪೀಸ್, ಬಾಣಂತಿಯರ ಬಾಣಂತಿಯರ ಆರೈಕೆ, ಗರ್ಭಿಣಿಯರಿಗೆ ಸಲಹೆ, ಮಕ್ಕಳ ಮನೆ ಮದ್ದು, ಬೇಬಿ ಫುಡ್ ರೋಟೀನ್ ಹಾಗೂ ನನ್ನ ಡೈಲಿ ರೋಟೀನನ್ನು ನೀವು ನೋಡ್ಬೋದು. ನಿಮ್ಮ ಪ್ರೀತಿ ಸಹಕಾರ ಯಾವಾಗಲೂ ನನ್ನ ಮೇಲೆ ಇರಲಿ. ಅತಿ ಹೆಚ್ಚಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೀವು ನನಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆದರೆ ನನಗಿನ್ನೂ ಹೆಚ್ಚಿನ ವಿಡಿಯೋನ ಮಾಡೋಕ್ಕೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಪ್ರೀತಿಗೆ ಸದಾ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much.